ಚಿತ್ತಾಪುರ ಪಟ್ಟಣದ ಖಾಸಗಿ ಹೋಟೆಲ್ನಲ್ಲಿ ರಾಜ್ಯ ಮಾಹಿತಿ ಹಕ್ಕು ಸಾಮಾಜಿಕ ಕಾರ್ಯಕರ್ತರ ವೇದಿಕೆ ತಾಲೂಕು ಪದಾಧಿಕಾರಿಗಳ ಆಯ್ಕೆ ಕಾರ್ಯಕ್ರಮ ನಡೆಯಿತು. ರಾಜ್ಯ ಮಾಹಿತಿ ಹಕ್ಕು ಮತ್ತು ಸಾಮಾಜಿಕ ಕಾರ್ಯಕರ್ತರ ವೇದಿಕೆ ರಾಜ್ಯಾಧ್ಯಕ್ಷರಾದ ಚೆನ್ನಯ್ಯ ವಸ್ತ್ರದವರ ನೇತೃತ್ವದಲ್ಲಿ ನಡೆಯಿತು. ಚಿತ್ತಾಪುರ ತಾಲೂಕು ನೂತನ ಗೌರವಾಧ್ಯಕ್ಷರನ್ನಾಗಿ ಉದಯ್ ಕುಮಾರ್ ಎಚ್ ಸಾಗರ, ಅಧ್ಯಕ್ಷರನ್ನಾಗಿ ಅಣ್ಣಾರಾಯ ವಿ ಇವಣಿ, ಉಪಾಧ್ಯಕ್ಷರಾಗಿ ನಾಗೇಶ್ ಎ ಹಲಗಿ, ಪ್ರಧಾನ ಕಾರ್ಯದರ್ಶಿ ಶಾಮಣ್ಣ ಡಿ ಮೇದ, ಸಹ ಕಾರ್ಯದರ್ಶಿ ಚಂದ್ರಕಾಂತ್ ವಿ ಉಪ್ಪಿನ್, ಖಜಾಂಚಿಯಾಗಿ ಸಂಗಮೇಶ್ ಪಾಟೀಲ್ ಹಾಗೂ ಇತರೆ ಪದಾಧಿಕಾರಿಗಳ ಆಯ್ಕೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ಕಲಬುರಗಿ ಅಧ್ಯಕ್ಷರಾದ ರಾಜೇಂದ್ರ ಪ್ರಸಾದ್ ಹಾಗೂ ಜೇವರ್ಗಿ ತಾಲೂಕು ಅಧ್ಯಕ್ಷರಾದ ವೀರೇಶ್ ಮಠ, ಸೂರ್ಯಕಾಂತ್ ಗಾರಂಪಳ್ಳಿ, ಮಹಾಲಕ್ಷ್ಮಿ ಸಿಪಿ ಇತರರು ಉಪಸ್ಥಿತರಿದ್ದರು.
ನೀವು ಅದು ನೋಡ್ಬೇಕಂದ್ರೆ ಪರ್ಟಿಕ್ಯುಲರ್ ಆಗಿ ಒಳಗೆ ಬರ್ತಾ ಸರ್. ಇನ್ನೊಂದು, ನಾಳೆ ಹದಿನಾರನೇ ತಾರೀಕು ಬೆಳಗಾವಿ ಅಧಿವೇಶನದಾಗ ನಮ್ಗೆ ಪರ್ಮಿಷನ್ ಕೊಟ್ಟಾರೆ. ನಾವು ಅಲ್ಲಿ ಒಂದು ಮನವಿ ಕೊಡ್ತಾ ಇದೀವಿ. ಕಲಬುರಗಿ ಜಿಲ್ಲೆಯೊಳಗೆ ಮಾಹಿತಿ ಹಕ್ಕು ಪೀಠಕ್ಕೆ ಅಧ್ಯಕ್ಷರು ಇದ್ದಿದ್ದಿಲ್ಲ. ಇವತ್ತು ನಮ್ಮ ಕಲಬುರಗಿ ಜಿಲ್ಲೆ ಮಾಹಿತಿ ಹಕ್ಕು ಪೀಠದ ಅಧ್ಯಕ್ಷರು ಬಂದ್ರೆ ಇವತ್ತು ನಮ್ಮ ಸಂಘಟನೆ ಹೋರಾಟ. ಅವ್ರ ಮಾಹಿತಿ ಹಕ್ಕು ಪೀಠ ಇಲ್ಲ ಅಂದ್ರೆ ನಾವು ಪ್ರತಿ ಸಲನೂ ಕೂಡ ನಮ್ಮ ಏರಿಂಗ್ ಇದ್ದ ಬೆಂಗಳೂರು ಹೋಗ್ಬೇಕಾಗ್ತದೆ. ನಮ್ಮ ಮಾಹಿತಿ ಹಕ್ಕು ಅರ್ಜಿ ಎಲ್ಲ ಬೆಂಗಳೂರಾಗ ಆಗ್ತಿದ್ದು ರೀ. ಇವತ್ತು ಗುಲ್ಬರ್ಗಾಗೆ ನಡೆದವ್ರಿ. ಅದು ನಮ್ಮ ಸಂಘಟನೆ ಹೋರಾಟ ಮಾಡಿರ್ತಕ್ಕಂಥದ್ದು. ಇವತ್ತು ಬೆಳಗಾವಿದಾಗೂ ಕೂಡ ಎರಡು ಸಲ ಮನವಿ ಕೊಟ್ಟರು ಯೂಸ್ ಆಗಿಲ್ಲ. ನಾಳೆ ಬೆಳಗಾವಿದಾಗ ಪರ್ಮಿಷನ್ ಕೊಟ್ಟಾರ, ಅಲ್ಲಿ ಕೂಡ ಮಾಡ್ತಾ ಇದ್ರಿ. ದೊಡ್ಡ ಮಟ್ಟದಾಗ ಅದ ನಮ್ಮ ಸಾಮಾಜಿಕ ಜಾಲತಾಣ ಆಗ್ಬೋದು, ಯೂಟ್ಯೂಬ್ದಾಗೂ ಕೂಡ ನಿಮ್ಗೆ ಸಿಗ್ತಾವ, ನೋಡ್ಬೋದು. ಒಂದು ದೊಡ್ಡ ಮಟ್ಟದಾಗ ನಾವು ಭ್ರಷ್ಟಾಚಾರ ಪೂರಾ ತಾಲೂಕಿನಾಗ, ಜಿಲ್ಲೆಯೊಳಗೆ, ದೇಶದ ಕಿತ್ತು ತೆಗಿತೀವಿ ಅಂತಕ್ಕಂಥದ್ದಲ್ರಿ. ಆ ಭ್ರಷ್ಟಾಚಾರದ ಒಳಗಡೆ ನಮ್ಮ ಏನು ಸತ್ಯ ಮತ್ತು ನಮ್ಮ ಏನು ಹುದುಗೋಗ್ಯಾವಲ್ರಿ, ಅದನ್ನ ಮೇಲೆ ಎತ್ತಕ್ಕಂಥ ಪ್ರಯತ್ನ ಅಷ್ಟೇ ರೀ. ಭ್ರಷ್ಟಾಚಾರ ತೆಗಿತೀವಪ್ಪ ಅಂದ್ರೆ ನಾವೇ ನಿರ್ನಾಮ ಆಗ್ತೀವಿ ಅಂತ ವ್ಯವಸ್ಥೆ ಇದ್ರಿ ಇವತ್ತಿನ ವಿಚಾರಕ್ಕೆ. ನಮ್ಮ ಭ್ರಷ್ಟಾಚಾರ ನಿರ್ಮೂಲನೆ ಬೇಡ, ಸತ್ಯ ಹುದುಗಿರ್ತಕ್ಕಂಥ ಸತ್ಯ ಹೊರಗೆ ತೆಗೆಯುವಂತ ಪ್ರಯತ್ನ ನಾವು ಮಾಡೋದಷ್ಟೇ. ನಿಮ್ಮೆಲ್ಲರ ಸಹಕಾರ ಇಲ್ರಿ, ಪಕ್ಷಾತೀತವಾಗಿ ಹೋರಾಟ ಮಾಡ್ರಿ. ಯಾಕಂದ್ರೆ ಇದು ಒಬ್ಬ ಪ್ರಭಾವಿ ಇರ್ತಕ್ಕಂಥ ನಮ್ಮ ಜೇವರ್ಗಿ ಆಗ್ಬೋದು, ಇದ್ರಾಗ್ಬೋದು. ಇವತ್ತು ದೊಡ್ಡ ಮಟ್ಟದಾಗ ಅವರೆಲ್ಲ ಏನ್ ಮಾಡಿದಾರೆ, ರಾಜಕೀಯದಾಗ ಹೆಸರು ಮಾಡಿದಾರೆ. ಮತ್ತು ಅವ್ರ ಅಭಿ ಅವ್ರ ಪ್ರತಿನಿಧಿಸಿದಂಥ ಕ್ಷೇತ್ರಗಳು ದೊಡ್ಡ ಮಟ್ಟದಾಗ ಕೆಲಸ ಮಾಡಲ್ಲ ಇವತ್ತು. ಇಷ್ಟೊಂದು ಇಂಡಸ್ಟ್ರಿಯಲ್ಲಿ ಇಟ್ಕೊಂಡು ಇಷ್ಟೊಂದೆಲ್ಲ ಯಾವ ರೀತಿ ಡೆವಲಪ್ ಆಗ್ಬೇಕಾಗಿತ್ತು, ಇನ್ನೂ ಕೂಡ ಡೆವಲಪ್ ಆಗಿಲ್ಲ ಅಂತ ನೇರವಾಗಿ ಆರೋಪ ಮಾಡ್ತೀನಿ. ಸೊ ಈ ರೀತಿ ಇರ್ಬೇಕಾದ್ರ ನಾವು ಒಂದು ಏನ್ ನಾವೇನು ಅವ್ರಿಗೇನು ಅವ್ರ ಮನೆಯಿಂದ ಪ್ರಾಪರ್ಟಿ ತಂದು ಯಾವುದೇ ಏನೂ ಇಲ್ಲ. ಸರ್ಕಾರದಿಂದ ನೇರವಾಗಿ ಜನರಿಗೆ ತಲುಪ್ತಕ್ಕಂಥ ನಿಯತ್ತಾಗಿ ತಲುಪಿಸ್ರಿ ಅಂತಕ್ಕಂಥ ವಿಚಾರ ಅಷ್ಟೇನೆ, ಬೇರೆ ಏನೂ ಇಲ್ಲ. ಯಾವುದೇ ರೀತಿ ಪಕ್ಷಾತೀತವಾಗಿ ಹೋರಾಟ ಮಾಡ್ರಿ, ಒಳ್ಳೇದಾಗ್ತದ. ಮುಂದಿನ ದಿನಗಳಲ್ಲಿ ನಾವು ನೋಡ್ತಾ ನೋಡ್ತಾ ಕೆಲಸ ಮಾಡೋಣ್ರಿ, ಮಾತಾಡಿ ಕೆಲಸ ಮಾಡೋದಲ್ಲ. ಫಸ್ಟ್ ಕೆಲಸ ನೋಡ್ರಿ ನೀವು ಹೆಂಗಿರ್ತದಂತ ಮಾಡ್ರಿ. ನೀವು ಏನೇ ಇದ್ರೂ ಕೂಡ ಮುಂದಿನ ದಿನಗಳಲ್ಲಿ ಇವತ್ತು ನೀವು ತಾಲೂಕಾ ಇಲ್ಲಿ ಏನು ಸಮಿತಿ ರಚನೆ ಮಾಡಾಕತ್ತೀರಿ, ಜಸ್ಟ್ ಒಂದು ವಾರನಾಗ ಮತ್ತೆ ನಾವು ಗುಲ್ಬರ್ಗದಾಗ ಒಂದು ಹೋಟೆಲ್ ಒಳಗಡೆ ನಮ್ದು ಏನು ಕಲಬುರಗಿ ಜಿಲ್ಲಾ ಕೆಲವೊಂದು ಹೊಸ ತಾಲೂಕು ಆಗಿದಾವೆ, ಒಂದೆರಡು ತಾಲೂಕು ಪೆಂಡಿಂಗ್ ಇದ್ದು ಅವ್ರ ಪದಗ್ರಹಣ ಕಾರ್ಯಕ್ರಮ ಇರ್ತದೆ. ಅವತ್ತು ಅಲ್ಲಿ ಎಲ್ಲರೂ ಬರ್ತಾರೆ, ಅಲ್ಲಿ ಕೂಲಂಕುಷವಾಗಿ ಎಲ್ಲ ಸವಿಸ್ತರವಾಗಿ ಮಾತಾಡೋಣ ಸರ್. ಮಾಡ್ರಿ, ಏನು ತೊಂದರೆ ಇಲ್ಲ, ಚಂದ ಅದ ರೀ. ಎಲ್ಲ ನೀವು ಸೀನಿಯರ್ ಇದ್ದೀರಿ, ಎಲ್ಲ ದೊಡ್ಡ ಹೋರಾಟಗಾರ ಇದ್ದೀರಿ, ತಾಲೂಕಿಂದ ಆಗು ಹೋಗು ನೋಡಿರ್ತೀರಿ. ನಿಮ್ಗೆ ನಾವು ಏನೂ ಹೇಳ್ಬೇಕಾಗಿಲ್ಲ, ಎಲ್ಲಿ ಹೆಂಗದ ಏನದ ಎಲ್ಲ ನಿಮ್ಗೆ ಗೊತ್ತಿರ್ತದ, ಯಾರ್ಯಾರು ಎಷ್ಟೆಷ್ಟು ಮಾಡ್ಯಾರ ಎಷ್ಟೆಷ್ಟಿಲ್ಲ ಅಂತಕ್ಕಂಥದ್ದು. ಇಲ್ಲೇನು ಸಂಪೂರ್ಣವಾಗಿ ಭ್ರಷ್ಟಾಚಾರದಿಂದ ಹೋರಾಟ ಮಾಡ್ತಕ್ಕಂಥಲ್ಲ, ಬಡವರಿಗೆ ಆಗ್ತಕ್ಕಂಥ ಅನ್ಯಾಯ ನಮ್ಮ ಕೈಲಿ ಆದಷ್ಟು ತಡಿಬೇಕಾದಂಥ ಕೆಲಸ ಅಷ್ಟೇ.
ನೇರವಾಗಿ ಬಡವರಿಗೆ ಮುಟ್ಟಬೇಕಾಗಿತ್ತು, ಮುಟ್ಟಿಸಾము ಆಗಿರ್ಬೇಕಂತ ಆಗ್ತಕ್ಕಂಥ ಅನ್ಯಾಯ ತಡೆಯಮ್ಮ. ಇಲ್ಲೇ ನಾವೆಲ್ಲ ಏ ಪುರಾ ನಾವು ನಿಲ್ಲಿಸೇ ಬಿಡ್ತದೆ, ಯಾವ ಕಾಲಕ್ಕೂ ಸಾಧ್ಯ ಇಲ್ರಿ. ನಮ್ಮ ಕೈಲಿ ಆದಷ್ಟು ನಾವು ಮಾಡ್ಕೊಂಡು ಹೋಗಮ್ಮ, ಅದಕ್ಕೆ ನಮ್ಮ ಸಪೋರ್ಟ್ ಇದ್ದೇ ಇರ್ತದೆ ರೀ. ಸುಮಾರು ಬಹಳ ಜನ ಅಂದ್ರೆ ಇಡೀ ಎಂಟೈರ್ ಮೂವತ್ತೆರಡು ಜಿಲ್ಲೆ ಒಳಗೆ ಟೀಮ್ ಆದ್ರೆ ಇವತ್ತಿಗೆ ಒಂದು ಒಳ್ಳೆ ಮಟ್ಟದಾಗ ಮಾಡ್ತೀವಿ. ನಾಳೆ ನಿಮ್ಗೆ ಗ್ರೂಪ್ ಆದ್ರೆ ಗ್ರೂಪಿಗೆ ನಮ್ದೆಲ್ಲ ಡೀಟೇಲ್ಸ್ ಹಾಕ್ತೇನೆ ರೀ, ನೋಡ್ತಾ ಅವ್ರು ಗ್ರೂಪ್ ಮಾಡ್ತಾರೆ ಅವ್ರು ತಾಲೂಕು ಸಮಿತಿ ಗ್ರೂಪ್ ಮಾಡೋದು, ಅದಕ್ಕೆ ನಮ್ಗೆ ಪೂರಾ ಡೀಟೇಲ್ಸ್ ಹಾಕ್ತೇನೆ ರೀ, ನೋಡ್ರಿ. ಮುಂದಿನ ದಿನಗಳಲ್ಲಿ ನಿಮ್ಮ ಅಭಿಪ್ರಾಯ ಹೆಂಗೆ ಆಗ್ತಾವ ನೋಡ್ಕೊಂಡು ದೊಡ್ಡ ಮಟ್ಟಿಗೆ ಟೀಮ್ ಮಾಡ್ಕೋರಿ. ನೀವು ಮುಂದೆ ಯಾವೇ ಹೋರಾಟ ಮಾಡಿದ್ರು ಕೂಡ ಸಂವಿಧಾನಬದ್ಧವಾಗಿದ್ದು ಹೋರಾಟ ಆದ್ರೂ ಕಂಪಲ್ಸರಿ ನಾವು ಬರ್ತೀವಿ, ಏನು ತೊಂದರೆ ಇಲ್ಲ. ಎಂಥ ಹೋರಾಟ ಹಾಕಿಲ್ಲಕ್ಕ ಅವ್ರು ಎಂಥ ಪ್ರಭಾವ ಹಾಕಿರ್ಲಕ್ಕ ನಾವು ಬಂದು ನಿಂದಿರ್ತೀವಿ. ಅದ್ರದ್ದೇನಿಲ್ಲ ಮಾಡೋದ್ರೆ ಒಳ್ಳೆ ಎಲ್ಲ ಕೆಲಸ ಒಳ್ಳೆ ರೀತಿ ಮಾಡ್ಕೊಂಡು ಹೋಗ್ರಿ. ಒಂದು ವಾರನಾಗ ಅಲ್ಲಿ ಗುಲ್ಬರ್ದಾಗ ನಾವೇನು ಭೇಟಿ ಆಗ್ತೀವಿ, ಅಲ್ಲಿ ಕೂಲಂಕುಷವಾಗಿ ಮಾತಾಡೋಣ ಮೇಡಮ್.